ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶನಿವಾರಗಳಲ್ಲಿ ಏಕಾದಶಿಗಳಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನ ಕಲಿಯುಗ ದೈವವಾದ ಬೇಗ ಕರುಣೆ ಮಾಡ್ತಕ್ಕಂತಹ ವೆಂಕಟೇಶ್ವರ ಸ್ವಾಮಿನ ಸುಮಾರು ಜನ ಪೂಜೆ ಮಾಡ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಮನೆ ದೇವರು ಅವರೇ ಆಗಿರ್ತಾರೆ. ಅಂತಹ ದೇವರ ಆಶೀರ್ವಾದವನ್ನ ಪಡ್ಕೊಳ್ಬೇಕು, ಮನೇಲಿರ್ತಕ್ಕಂಥ ಅಷ್ಟ ಕಷ್ಟಗಳನ್ನ ತೀರ್ಸ್ಕೊಳ್ಬೇಕು, ದಾರಿದ್ರ್ಯವನ್ನ ಹೋಗ್ಲಾಡ್ಸ್ಕೊಳ್ಬೇಕು, ಸಿರಿ ಸಂಪತ್ತು ಬೇಕು, ಅಷ್ಟೈಶ್ವರ್ಯ ಬೇಕು, ಧನ ಧಾನ್ಯ ಸಮೃದ್ಧಿ ಇರಬೇಕು ಅನ್ನೋದಾದ್ರೆ ವೆಂಕಟೇಶ್ವರ ಸ್ವಾಮಿಯನ್ನ ಈ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಲಾಭ ಸಿಗುತ್ತೆ, ರಾಜಯೋಗ ಬರುತ್ತೆ. ಪ್ರತಿಯೊಬ್ಬರು ಸಹ ಮನಸ್ಪೂರ್ವಕವಾಗಿ ಮನಸ್ಸಿನಿಂದ ಏಕಾಗ್ರತೆಯಿಂದ ಈ ಒಂದು ಈಗ ಹೇಳ್ತಕ್ಕಂಥ ರೀತಿನಲ್ಲಿ ಪೂಜೆ ಮಾಡ್ಕೊಂಡಿದ್ದೆ ಆದ್ರೆ ಮಹಾಲಕ್ಷ್ಮಿಯ ಕೃಪೆ ವೆಂಕಟೇಶ್ವರ ಸ್ವಾಮಿಯ ಜೊತೆ ಮನೆಗೆ ಬರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ಒಂದು ಕಷ್ಟ ಕೋಟಲೆಗಳಿದ್ರು ಸಹ, ಹಣಕಾಸಿನ ಸಮಸ್ಯೆ ಇದ್ರು, ಸಾಲಗಳು ಜಾಸ್ತಿ ಇದ್ರು, ದುಡ್ಡಿಲ್ಲ ಅಂತ ಕೊರಗೋರೆಲ್ಲರೂ ಸಹ ಒಂದು 21 ಶನಿವಾರದಲ್ಲಿ ಅಥವಾ 21 ಏಕಾದಶಿನಲ್ಲಿ ಭಗವಂತನನ್ನ ಆರಾಧನೆ ಮಾಡಿ ನೋಡಿ, ಕೋರಿಕೆಯನ್ನ ಹೇಳ್ಕೊಳ್ಳಿ. ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಅದಕ್ಕೆ ಏನು ಬೇಕು ಮುಖ್ಯವಾಗಿ ಅನ್ನೋದಾದ್ರೆ, ಒಂದು ತುಳಸಿ ಮಾಲೆ ಬೇಕು, ತುಳಸಿ ದಳಗಳು ಬೇಕು, ಅಕ್ಕಿ ಹಿಟ್ಟಿನ ದೀಪಗಳು ಬೇಕು, ಹಾಗೆ ಪಚ್ಚ ಕರ್ಪೂರ ಬೇಕು, 7 ಲವಂಗ ಬೇಕು, ಅಕ್ಷತೆ ಬೇಕು, ಮತ್ತೆ ಬತ್ತಿ 5 ಬತ್ತಿಗಳು ಬೇಕು, ತುಪ್ಪ ಬೇಕು. ಅವತ್ತಿನ ದಿನ ಏನ್ ಮಾಡ್ಬೇಕು ಅಂದ್ರೆ, ಏಕಾದಶಿ ದಿನ ಅಥವಾ ಶನಿವಾರದಲ್ಲಿ ಯಾವತ್ತು ನೀವು ಮಾಡ್ತೀರಾ ಅಂತ ಅನ್ಕೊಳ್ತೀರೋ ಅವತ್ತಿನ ದಿನ ನೀವು ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿ ಮನೆಯನ್ನೆಲ್ಲ ಶುಭ್ರ ಮಾಡಿ ಹಾಲನ್ನ ಹಾಕಿ ಹೊಸಲನ್ನ ತೊಳೆದು ಮತ್ತೆ ಅರಿಶಿಣವನ್ನ ಹಚ್ಚಿ ಕುಂಕುಮವನ್ನ ಹಚ್ಚಿ 2 ದೀಪಗಳನ್ನ ಅವತ್ತು ಹಚ್ಚಬೇಕು. ಬಾಗಿಲಿನಲ್ಲಿ ಮಣ್ಣಿನ ದೀಪ ಅಥವಾ ಹಿತ್ತಾಳೆ ದೀಪ ಯಾವ್ದಾದ್ರು ಸರಿ ಬಾಗಿಲಿನಲ್ಲಿ ದೀಪವನ್ನ ಹಚ್ಚಬೇಕು. ಇದು ಸಂಜೆ ಸಮಯದಲ್ಲಿ ಮಾಡ್ಬೇಕು. ಈ ಏಕಾದಶಿ ದಿನ ಮಹಾಲಕ್ಷ್ಮಿ ಭೂಲೋಕಕ್ಕೆ ಬರ್ತಾಳೆ ಅನ್ನೋದು ಉಲ್ಲೇಖ ಇರ್ತಕ್ಕಂಥದ್ದು ಶಾಸ್ತ್ರಗಳಲ್ಲಿ. ವಿಷ್ಣುವಿನ ಅನುಗ್ರಹಕ್ಕೋಸ್ಕರ ನಾವು ಮಾಡಿದಾಗ ಮಹಾಲಕ್ಷ್ಮಿಯನ್ನು ಸಹ ಮನೆಗೆ ಬರೆಸ್ಕೊಳ್ಬೇಕಾಗುತ್ತೆ. ಇನ್ನು ಮನೆ ಒಳಗಡೆ ದೇವರ ಮನೆಯಲ್ಲಿ ಬಂದು ಶುದ್ಧವಾಗಿ ಎಲ್ಲವನ್ನ ಸ್ವಚ್ಛ ಮಾಡಿ ದೇವರ ಫೋಟೋಗಳನ್ನ, ಮೂರ್ತಿಗಳನ್ನ, ಅಲ್ಲಿರ್ತಕ್ಕಂತಹ ಎಲ್ಲ ಒಂದು ಸಾಮಗ್ರಿಯನ್ನ ಶುದ್ಧ ಮಾಡಿ ದೇವರ ಕೋಣೆಯನ್ನ ಶುದ್ಧಿ ಮಾಡ್ಕೊಳ್ಬೇಕು. ಇದನ್ನ ಶನಿವಾರಗಳಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿ ಗಂಧದಿಂದ ಅರಿಶಿಣದಿಂದ ಬೊಟ್ಟನ್ನ ಇಡಬೇಕು, ಕುಂಕುಮವನ್ನ ಹಚ್ಚಬೇಕು, ವಿಷ್ಣು ಮೂರ್ತಿಗೆ ತುಳಸಿ ಆಹಾರವನ್ನ ಹಾಕ್ಬೇಕಾಗುತ್ತೆ. ಕೋರಿಕೆಗಳು ಬೇಗ ನೆರವೇರಬೇಕು ಅನ್ನೋದಾದ್ರೆ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಬಹುದು. ಆದ್ರೆ ಇವತ್ತಿನ ದಿನ ಹಿಟ್ಟಿನ ದೀಪದಲ್ಲಿ ತುಪ್ಪವನ್ನ ಹಾಕಿ ಭಗವಂತನ ಮುಂದೆ ಅದನ್ನ ದೀಪವನ್ನ ಹಚ್ಚಿಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಒಂದು ರಂಗೋಲಿಯನ್ನ ಹಾಕಿ ಅದರ ಮೇಲೆ ಅರಿಶಿನ ಕುಂಕುಮವನ್ನು ಇಟ್ಟು ಅದರ ಮೇಲೆ ದೀಪಗಳನ್ನ ಇಡ್ಬೇಕು. ದೀಪಗಳಿಗೆ ಶುದ್ಧವಾದ ಮನಸ್ಸಿನಿಂದ ಅರಿಶಿನ ಕುಂಕುಮವನ್ನ ಹಚ್ಚಿ ಅಕ್ಷತೆಯನ್ನ ಹೂವನ್ನ ಹಾಕಿ ಅಲಂಕಾರ ಮಾಡಿ ನಂತರ ಆ ದೀಪದಲ್ಲಿ ತುಪ್ಪವನ್ನ ಹಾಕಿ 5 ಬತ್ತಿಗಳನ್ನ ಹಾಕ್ಬೇಕು. ಒಂದೊಂದರಲ್ಲೂ ತುಪ್ಪವನ್ನ ಹಾಕಿ ಬತ್ತಿಯನ್ನ ಹಾಕಿ ದೀಪವನ್ನ ಬೆಳಗಿಸ್ಬೇಕು. ಮತ್ತೆ ಗೋವಿಂದ ನಾಮಗಳನ್ನ ಹೇಳ್ಕೊಳ್ಬೇಕು, ತುಳಸಿ ದಳಗಳನ್ನ ಅರ್ಪಣೆ ಮಾಡ್ತಾ.
ಪಚ್ಚಕರ್ಪೂರದಿಂದ ಆರತಿಯನ್ನ ಮಾಡಬೇಕು. ನೈವೇದ್ಯಕ್ಕಾಗಿ ಬೆಲ್ಲದ ಪಾನಕವನ್ನ ಇಡಬೇಕಾಗುತ್ತೆ. ಮತ್ತು ಒಂದು ಅರಿಶಿನ ಬಟ್ಟೆಯನ್ನ ತಗೊಂಡು ಅದರಲ್ಲಿ 7 ಲವಂಗಗಳನ್ನ ಹಾಕಿ ದೇವರ ಮುಂದೆ ಇಟ್ಟು ಧೂಪವನ್ನ ತೋರಿಸಿ ಪೂಜೆಯನ್ನ ಮಾಡಿ ನಂತರ ಅದನ್ನ ಎಲ್ಲಿ ಹಣವನ್ನ ಇಡ್ತಾರೋ ಅಲ್ಲಿ ಈ ಒಂದು ಲವಂಗದ ಒಂದು ಏನ್ ಕಟ್ಟಿರ್ತೀರ ಅರಿಶಿಣದ ಬಟ್ಟೆಯಿಂದ ಆ ಒಂದು ಗಂಟನ್ನ ಇಡಬೇಕಾಗುತ್ತೆ. ಇನ್ನು ಕೂತು ಪ್ರಾರ್ಥನೆಯನ್ನ ಮಾಡ್ಬೇಕು. ಏನೆಲ್ಲ ಸಮಸ್ಯೆ ಇದೆಯೋ ಅದನ್ನೆಲ್ಲವನ್ನ ಹೇಳ್ಕೊಂಡು ಹರಕೆ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಒಂದು ಸಂಕಲ್ಪವನ್ನ ಮಾಡ್ಕೊಂಡು ಇಂತಿಷ್ಟು ದಿನಗಳಲ್ಲಿ ನಮ್ಮ ಕೋರಿಕೆ ನೆರವೇರಬೇಕು, ನಾವು ಧರ್ಮದಲ್ಲಿ ನ್ಯಾಯದಲ್ಲಿ ನಡಿಬೇಕು, ನಮ್ಗಿರ್ತಕ್ಕಂತಹ ಜ್ಞಾನವನ್ನ ದೂರ ಮಾಡಿ ಯಾವುದೇ ಒಂದು ಕೆಲಸ ಮಾಡುದು ಅದು ಶುದ್ಧವಾದ ಒಂದು ರೀತಿಯಲ್ಲಿ ನಿಮ್ಮ ಅನುಗ್ರಹದಿಂದ ಒಳ್ಳೇದೇ ಆಗ್ಬೇಕು, ನೆರವೇರ್ಬೇಕು, ನೀವು ಸ್ವತಃ ನಮ್ಮ ಜೊತೆ ಇದ್ದು ಅದನ್ನ ನಡೆಸ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಾವೇನು ಮಾಡಕ್ಕಾಗಲ್ಲ, ಪರಮಾತ್ಮ ನಮ್ಮ ಜೊತೆ ಇದ್ರೆ ನಮ್ಮನ್ನ ನಡೆಸ್ಕೊಂಡು ಹೋಗ್ತಾರೆ, ಎಲ್ಲದ್ರಲ್ಲೂ ಜಯ ಸಿಗುತ್ತೆ, ಸುಖ ಅನ್ನೋದು ಸಿಗುತ್ತೆ, ತಾಪತ್ರಯಗಳು ತಂತಾನೆಗೆ ದೂರ ಹೋಗುತ್ತೆ, ಅಡ್ಡ ಬಂದಿರ್ತಕ್ಕಂತಹ ಕಲ್ಲು ಮುಳ್ಳುಗಳು ಸರಿಕೊಂಡು ವಿಘ್ನಗಳು ದೂರ ಆಗಿ ಅದೃಷ್ಟ ಅನ್ನೋದು ಒಲಿದು ಬರುತ್ತಾ ಇರುತ್ತೆ. ಯಾಕಂದ್ರೆ ಮಹಾಲಕ್ಷ್ಮಿ ಶ್ರೀನಿವಾಸ ಅಂತ ಹೇಳ್ತೀವಿ, ಶ್ರೀಯನ್ನ ತನ್ನ ವಕ್ಷಸ್ಥಳದಲ್ಲಿ ಧರಿಸ್ಕೊಂಡಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿಯು ನಮ್ಮ ಕರೆಗೆ ಹೋಗೊಟ್ಟು ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಹಾಗೆ ಮಹಾಲಕ್ಷ್ಮಿ ಒಲಿದು ಬಂದ್ರೆ ವೆಂಕಟೇಶ್ವರ ಸ್ವಾಮಿಯು ಸಹ ಅಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ನಮ್ಗೆ ಅದೃಷ್ಟ ಬೇಕು, ದುಪ್ಪಟ್ಟು ಲಾಭ ಬೇಕು, ರಾಜಯೋಗ ಇರಬೇಕು, ಮನೆಯಲ್ಲಿ ಅಖಂಡ ಐಶ್ವರ್ಯ ಇರ್ಬೇಕು ಅನ್ನೋರೆಲ್ಲರೂ ಸಹ ಇದೆಲ್ಲ ಬರೀ ಬಾಯಿ ಮಾತುಗಲ್ಲ, ಆ ರೀತಿಯ ಒಂದು ಬದುಕನ್ನ ನಾವೆಲ್ಲರೂ ಬದುಕಬೇಕಾಗುತ್ತೆ. ಪ್ರತಿಯೊಬ್ಬರಿಗೂ ಸಹ ಇಂಥ ಒಂದು ಭಗವಂತನ ಕೃಪೆ ಇರಬೇಕು. ಇನ್ನು ಈ ಪೂಜೆಯನ್ನ ಮಾಡುವಾಗ ನೀರಿನಲ್ಲಿ ತುಳಸಿ ದಳವನ್ನ ಹಾಕಿ ಪೂಜೆಯನ್ನೆಲ್ಲ ಮಾಡಿ ಮುಗಿದ ಮೇಲೆ ಆ ನೀರನ್ನ ಮನೆಯಲ್ಲೆಲ್ಲ ಚಿಮುಕಿಸಬೇಕು. ಹಾಗೆ ತಲೆ ಮೇಲೇನು ಸ್ವಲ್ಪ ಚಿಮುಕಿಸ್ಕೊಳ್ಬೇಕು. ಹಾಗೆ ಪೂಜೆಗೆ ಇಟ್ಟಂತಹ ಅಕ್ಷತೆಯನ್ನು ಸಹ ತಲೆ ಮೇಲೆ ಹಾಕೊಂಡು 3 ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನ ಮಾಡಿ ಆವತ್ತಿಗೆ ಪೂಜೆಯನ್ನ ನಾವು ಮುಗಿಸಿದೀವಿ ಅಂತ ಹೇಳ್ಬೇಕು. ಮತ್ತು ಈ ದಿನಗಳಲ್ಲಿ ಮುಲ್ಲಂಗಿ, ಬೆಳ್ಳುಳ್ಳಿ, ಈರುಳ್ಳಿ ಅಥವಾ ತಾಮಸಿಕ ಆಹಾರಗಳನ್ನ ಸೇವನೆ ಮಾಡದೆ ಒಳ್ಳೆಯ ಶುದ್ಧವಾದ ಆಹಾರವನ್ನ ಸೇವನೆ ಮಾಡಿದ್ದೆ ಆದ್ರೆ ಅನಾರೋಗ್ಯಗಳು ಬರಲ್ಲ ಅಂತ ಉಲ್ಲೇಖ ಇರ್ತಕ್ಕಂಥದ್ದು. ಹಾಗಾಗಿ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಆದ್ರೆ ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆಗಳಿದ್ರೆ ಮುಂದೆ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಇದನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಜೊತೆಗೆ ಈ ಏಕಾದಶಿಗಳಲ್ಲಿ ಅರಳಿ ಮರದ ಬಳಿ ಹೋಗಿ ದೀಪವನ್ನ ಹಚ್ಚಿಟ್ಟು 2 ಅಥವಾ 3 ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನ ಮಾಡಿದ್ರೆ ವಿಷ್ಣು ಮೂರ್ತಿಯ ಪೂರ್ಣ ಆಶೀರ್ವಾದ ಸಿಗುತ್ತೆ. ಈ ರೀತಿ ಮಾಡೋದ್ರಿಂದ ಇರ್ತಕ್ಕಂಥ ಸಾಲಗಳು, ತೊಂದರೆಗಳು, ದುಡ್ಡಿನ ಸಮಸ್ಯೆಗಳೆಲ್ಲವೂ ದೂರ ಹೋಗಿ ಅಖಂಡ ಐಶ್ವರ್ಯ ಲಭಿಸುತ್ತೆ. ಇದನ್ನ ನಿರಂತರವಾಗಿ ಮಾಡಿ, ಏಕಾದಶಿಗಳಲ್ಲಿ ಮಾಡಿ ಅಥವಾ ಶನಿವಾರಗಳಲ್ಲಿ ಮಾಡಿ, 21 ವಾರ 27 ವಾರ ಅಂತ ಇಟ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೇದಾಗ್ತಾ ಇರುತ್ತೆ. ಅನೇಕ ಅನೇಕ ಲಾಭಗಳು ಈ ಪೂಜೆಯಿಂದ ಸಿಗ್ತಕ್ಕಂಥದ್ದು. ಹಾಗಾಗಿ ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡ್ತಾ ಇರಿ, ಒಳ್ಳೇದನ್ನೇ ಮಾಡಿ.